ಹಾಂ, ಗಿರಿಮಂಜಾಸ್ ಹೊಸ ಸೆಟಪ್ ಇದು. ಸೊ ಇದೆಲ್ಲ ಇರಲಿಲ್ಲ ಮುಂಚೆ, ಹೊಸದಾಗಿ ಮಾಡಿದ್ದಾರೆ. ಮೊದಲು ಈ ಸಿಟ್ಟಿಂಗ್ ಎಲ್ಲ ಇರಲಿಲ್ಲ, ಎಕ್ಸ್ಟೆಂಡ್ ಮಾಡಿದ್ದಾರೆ. ಮುಂಚೆ ಅಲ್ಲಿ ಅಲ್ಲಿ ಆ ಜಾಗದಲ್ಲಿ ಏನಿತ್ತು ಅಷ್ಟೇ. ಬೆಂಗಳೂರು ಬಿಟ್ಟಿದ್ದು ಬೆಳಗ್ಗೆ ಐದು ಗಂಟೆ ಐದೂವರೆ, ಇವಾಗ ಒಂದು ಗಂಟೆ ಟೈಮು. ಸೊ ಇಲ್ಲ ಬ್ಯಾಂಗ್ಳೂರು ಬಿಡೋಷ್ಟು ಆರು ಗಂಟೆನೇ ಆಗಿತ್ತು. ಒಂದು ಗಂಟೆ ಕರೆಕ್ಟಾಗಿ ಗಿರಿಮಂಜಾಸ್ ರೀಚ್ ಆಗಿದ್ದೀವಿ. ಸೊ ಹೊಸ್ದಾಗಿ ಮಾಡಿದ್ದಾರೆ ಇಲ್ಲಿ ಪಕ್ಕದಲ್ಲಿ, ಎಕ್ಸ್ಟೆಂಡ್ ಮಾಡಿದ್ದಾರೆ ಗಿರಿಮಂಜಾಸ್ನ. ಸೀಟಿಂಗ್ ಕೆಪಾಸಿಟಿ ಕಮ್ಮಿ ಇತ್ತು ಮೊದಲು, ಇವಾಗ ಸ್ವಲ್ಪ ದೊಡ್ಡದಾಗಿ ಫ್ಯಾಮಿಲಿ ಕೂತ್ಕೊಳ್ಳೋ ಥರ, ಫ್ಯಾಮಿಲಿ ರೆಸ್ಟೋರೆಂಟ್ ಥರ ಸಕಲ ಮಾಡಿದ್ದಾರೆ.
ghee roast ಇದೆ, ಫ್ರೈ ಇದೆ, ಮತ್ತೆ ಕ್ರ್ಯಾಬಲ್ಲಿ ಫ್ರೈ ಇದೆ.
ಹಾಂ, prawns tawa fry ಒಂದು, ಅಂಜಲ್ ಅಂಜಲ್ ಹಾಂ
ಅಂಜಲ್ ಎಲ್ಲ ತವಾ ಸರ್. ಅಂಜಲ್, ಪಾಪ್ಲೆಟ್, ಮುರುಮೀನು, ನಂಗು, ಕೊಡ್ಡಾಯಿ, ಕಾಣೆ.
ಹಾಂ ಅದ್ರ ಮೇಲೆ ಸ್ವಲ್ಪ ಮಸಾಲ ಇರುತ್ತಲ್ವ, ಗೊಜ್ಜು ಥರ ಇರುತ್ತಲ್ವ, ಹಾಂ ಅಂಜಲ್ ಒಂದು, ಮತ್ತು ಬಾಂಗಡೆ ಒಂದು ಮಸಾಲ ಫ್ರೈ.
ಒಂದು ಅಂಜಲ್.
ಇವತ್ತು Republic Day, so Friday. So ಜನ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆ್ಯಕ್ಚುಲಿ ಕಮ್ಮಿನೇ ಇದ್ದಾರೆ, ಪರವಾಗಿಲ್ಲ. ಆಚೆ ಯೂಶ್ವಲಿ ತುಂಬ ಕಾರ್ಗಳು ನಿಂತ್ಕೊಂಡ್ಬಿಟ್ಟಿರೋದು. ಈ ಸರಿ ಪಾರ್ಕಿಂಗು ಬೇಗ ಸಿಕ್ತು, ಮತ್ತು ಜನನೂ ಕಮ್ಮಿ ಇದ್ದಾರೆ, ಸೀಟು ಬೇಗ ಸಿಕ್ತು. ಸೊ ಬಂತು ಬಿಸಿ ಬಿಸಿ ಊಟ, ಮೀನೂಟ. ಗಿರಿಮಂಜಾಸ್ ನೋಡಿ, ಒಂದು ಮೀನು, ಬಾಯ್ಲ್ಡ್ ರೈಸು, ಪಲ್ಯ, ಇದೊಂದು ಏನೋ ಒಂಥರ ಸಾಗು, ಉಪ್ಪಿನಕಾಯಿ. ಈ ಮೀನು ಅಲ್ಟಿಮೇಟ್ ಆಗಿದೆ ನೋಡಕ್ಕೆ, ಚಿಕ್ಕ ಮೀನು ಸಾಕದಾಗಿದೆ. ಪ್ರಾನ್ಸ್ ಮೇಲೆ ಈ ಮಸಾಲ, ಪುಡಿ ಪುಡಿ ಮಸಾಲ ಸಿಗುತ್ತೆ, ಅದೇ ಅಲ್ಟಿಮೇಟು, ನೆಕ್ಸ್ಟ್ ಲೆವೆಲ್. ಸೊ ಮೀನು ಕರಿ, ಮೀನು ಕರಿ ನೋಡೋಕ್ಕೆ ಸಗದಾಗಿದೆ. ಇದರಲ್ಲಿ ಒಂದು ಪೀಸ್ ತಿನ್ನಲ್ಲ ಆಗಲೇ, ಇದೇ ಕರಿನೇ ಹಾಕೋದು, ನೆಕ್ಸ್ಟ್ ಲೆವೆಲಲ್ಲಿ ಆಗಿದೆ. ಪ್ರಾನ್ಸ್ ಜೊತೆ ಪ್ರಾನ್ಸ್ ಮಸಾಲೆ ಜೊತೆ ತಿಂತಾರೆ, ಅಲ್ಟಿಮೇಟ್ ಆಗಿರುತ್ತೆ. ಆ್ಯಂಡ್ ಇದು ಅಂಜಲ್ ನೋಡಿ, ಅಂಜಲ್ ಮೇಲೂ ಹಿಂಗೆ ಮಸಾಲ ಹಾಕ್ಕೊಡ್ತಾರೆ. ಈ ಮಸಾಲ ತಿನ್ನೋಕ್ಕೆ ಬರಬೇಕು ಆ್ಯಕ್ಚುಲಿ.
Anjal masala fry, tawa fry ನೋಡಿ, ಇದು ಸಕ ಮಸಾಲ ಫ್ರೈ ಅಲ್ಲ, ತವಾ ಫ್ರೈ. ವಾವ್, ಸಕ್ಕತ್ತಾಗಿದೆ. ಇದನ್ನು ಸ್ವಲ್ಪ ರೈಸು ಫಿಶ್ ಕರಿ ಜೊತೆ ಕಲಿಸ್ಕೊಂಡು ಅಮೃತ. ಬೆಳಗ್ಗೆ ಐದು ಗಂಟೆಗೆ ಬಿಟ್ಟು ತಿನ್ನಕಂತಾನೆ ಬಂದಿದ್ದೀವಿ ಮಂಗ್ಳೂರಿಗೆ. ನೆಕ್ಸ್ಟ್ ಲೆವೆಲಲ್ಲಿದೆ, ವರ್ಡ್ಸೇ ಇಲ್ಲ. ಗಿರಿಮಂಜಾಸ್ ಬಂದು ಟ್ರೈ ಮಾಡಿ, ಕಾಂಬಿನೇಷನು ಕಳೆದೋಗ್ತೀರ. ನನ್ನ ಫೇವ್ರೇಟ್ ಬಾಂಗಡೆ ತವಾ ಫ್ರೈ. ಇದನ್ನು ಹಂಗೇನೆ ಹಿಂಗೆ ಇಟ್ಕೊಂಡು ಸ್ವಲ್ಪ ಫಿಶ್ಶು, ಸ್ವಲ್ಪ ರೈಸು, ಫಿಶ್ ಕರಿ. ಏನೇ ಹೇಳಿ, ಎಷ್ಟೇ ಕಾಸ್ಟ್ಲಿ ಫಿಶ್ ತಿಂದ್ರೂ ಈ ಬಾಂಗಡೆ ತಿನ್ನೋದ್ರಲ್ಲಿ ಆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ, ಅದು ನೆಕ್ಸ್ಟ್ ಲೆವೆಲ್ಲು. ಬಾಂಗಡೆ ಬಾಂಗಡೆನೆ, ಬಾಂಗಡೆ ಸಪ್ರೇಟ್ ಫ್ಲೇವರ್ ಇರುತ್ತೆ. ಬಾಂಗಡೆ ಫ್ಯಾನ್ಸ್ ಯಾರಾದರೂ ಇದ್ದರೆ ಅವ್ರಿಗೆ ಅರ್ಥ ಆಗುತ್ತೆ. Next level. Batting ಎಲ್ಲ ಮುಗಿಸ್ಬಿಡ್ತೀವಿ. ಸೊ ರೈಸ್ ಮೂರನೇ ರೌಂಡ್ ಇದು. ಬಾಯ್ಲ್ಡ್ ರೈಸು, ಫಿಶ್ ಕರಿ ಏನು ಲೈಟ್ ಆಗಿದೆ ಅಂದರೆ ಸಖತ್ತಾಗಿರುತ್ತೆ. ಎಷ್ಟು ಸರಿ ಬೇಕಾದ್ರೂ ಹಾಕ್ಸ್ಕೊಂಡು ತಿಂತಾ ಇರ್ಬೋದು. ಈ ಮಸಾಲೆ ಇದೆಯಲ್ಲ, ಇದು ಒಂದು ಡ್ರಾಪ್ ವೇಸ್ಟ್ ಮಾಡ್ಬೋದು, ಹಂಗಿದೆ ಇದು. ಸಖತ್ ಪ್ರೆಷಸ್ ಮಸಾಲೆ ಇದಂತೂ. ಯಪ್ಪ, ಒಳ್ಳೆ ಊಟ ಆಯಿತು. ಸೊ ನೋಡ್ಬೋದು ಗಿರಿಮಂಜಾಸಿಂದ ಊಟ ಅಂತೂ ಭರ್ಜರಿ ಊಟ. ಮಂಗ್ಳೂರಿಗೆ ಬಂದು ಗಿರಿಮಂಜಾಸ್ ಮತ್ತು ಮಚ್ಲಿ ಮಿಸ್ಸೇ ಮಾಡಬೇಡಿ, ಸಖತ್ತಾಗಿರತ್ತೆ. ನಾನು ತಿನ್ನೋಕ್ಕೋಸ್ಕರ ಬಂದಿದ್ದೀವಿ ನಾವಿಬ್ಬರು. ತ್ರೀ ಡೇಸ್ ಹೆಂಗೋ ರಜಾ ಇತ್ತಲ್ಲ, Republic Day long weekend, so worth. ಅಷ್ಟು ದೂರ ಓಡಿಸ್ಕೊಂಬಂದಿದ್ದು ವರ್ತ್. ಸೊ ಮುಗೀತು ಗಿರಿಮಂಜ ಚಾಪ್ಟರ್ ಇವತ್ತಿದ್ದು. ನಾಳೆನೂ ಒಂದಿನ ಇರ್ತೀವಿ ಮಂಗಳೂರಲ್ಲಿ. ಸೊ ನಾಳೆನೂ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಬಂದಿರೋದೇ ತಿನ್ನೋಕ್ಕೆ, ಸೊ ಮಿಸ್ ಮಾಡೋಕ್ಕಾಗತ್ತಾ? ಇವಾಗ ಸದ್ಯಕ್ಕೆ ಹೇಳಿದ್ರೆ ಆರಾಮಾಗಿ ಇನ್ನೊಂದು ಐದಾರು ಅವರ್ ಆರಾಮಾಗಿರ್ಬೋದು, ಹಂಗಿದೆ. ಊಟದ ಬಗ್ಗೆ ಯೋಚನೆ ಬೇಡ ಅನಿಸ್ಬಿಟ್ಟಿದೆ ಇವಾಗ. ಬಟ್ ಐದಾರು ಅವರ್ ಆದಮೇಲೆ ಮತ್ತೆ ಕೇಳತ್ತೆ ನೋಡಿ ನಾಲಿಗೆ. ಸೊ ಮತ್ತೆ ನಾವು ಮಚ್ಲಿ ರಾತ್ರಿ ಬಂದರೂ ಬರ್ಬೋದು. ಮಚ್ಲಿ ಬಂದು ಮಚ್ಲಿ ಊಟ ಟ್ರೈ ಮಾಡ್ತೀವಿ, ಇಲ್ಲ ನೀರು ದೋಸೆ ಆ ಥರ. ಅಲ್ಲೊಂದು ಕ್ರ್ಯಾಬ್ ಟ್ರೈ ಮಾಡಬೇಕಾಗಿತ್ತು. ಕ್ರ್ಯಾಬ್, ಬೋನ್ಲೆಸ್ ಕ್ರ್ಯಾಬ್ ಕೊಡ್ತಾರೆ, ಬರೀ ಮೀಟ್ ಮಾತ್ರ ಇರುತ್ತೆ, ghee roast ಇರುತ್ತೆ, crab ghee roast, ಅದು ಸಖತ್ತಾಗಿರುತ್ತಂತೆ, ಅದು ಟ್ರೈ ಮಾಡಬೇಕು ಮಚ್ಲಿಯಲ್ಲಿ. ಸೊ ರಾತ್ರಿ ಆದರೆ ಅದು ಪ್ಲ್ಯಾನ್ ಇಟ್ಕೊತೀವಿ. ನಮ್ಮ ಹೋಟೆಲ್ಲು ಇಲ್ಲಿಂದ ಗಿರಿಮಂಜಾಸಿಂದ fifteen kilometre Someshwara beach. So ಅಲ್ಲಿ ಹೋಗ್ತಾ ಇದ್ದೀವಿ, ಬನ್ನಿ ನೆಕ್ಸ್ಟ್ ವ್ಲಾಗಲ್ಲಿ ಹೋಟೆಲ್ ವ್ಲಾಗು. ಯಾವುದೋ ಹೊಸ ಹೋಟೆಲ್ ಆಗಿದೆ ಸೋಮೇಶ್ವರ ಬೀಚಲ್ಲಿ. ಸೊ ಅದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. Let's go.